ಶಿಡ್ಲಘಟ್ಟ ತಾಲೂಕಿನ ಅತ್ಯಂತ ಪುರಾತನ ದೇವಾಲಯವಾದ ದೇವರಮಳ್ಳೂರು ಗ್ರಾಮದ ಮಳ್ಳೂರಾಂಬ ದೇವಾಲಯದ ರಥೋತ್ಸವವು ನಮ್ಮ ತಾಲೂಕಿನ ಹೆಮ್ಮೆ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಹಾಗೂ ಖ್ಯಾತ ಉದ್ಯಮಿ ಬಿವಿ ಗೌಡ ತಿಳಿಸಿದರು ತಾಲೂಕಿನ ಕಸಬಾ ಹೋಬಳಿಯ ದೇವರಮಳ್ಳೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದ ಹುಣ್ಣಿಮೆಯ ಪ್ರಯುಕ್ತ ಆಚರಿಸುವ ಮಳ್ಳೂರಾಂಬಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊದಲನೆಯ ದಿನವಾದ ಇಂದು ಅದ್ದೂರಿ ರಥೋತ್ಸವದಲ್ಲಿ ಭಾಗವಹಿಸಿ ಶ್ರೀ ಮಳ್ಳೂರಾಂಬ ದೇವಿಯವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಕ್ಷೇತ್ರದ ಜನತೆಗೆ ಉತ್ತಮ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ಸಮೃದ್ಧಿಯನ್ನು ಪ್ರಸಾದಿಸಲಿ ಹಾಗೂ ರೈತಾಪಿ ವರ್ಗಕ್ಕೆ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಿ ಸುಖ ಸಮೃದ್ಧಿ ಅಭಿವೃದ್ಧಿಯಾಗುವಂತೆ ಕರುಣಿಸಲಿ ಮತ್ತು ಕ್ಷೇತ್ರದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಎಲ್ಲಾ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಮೂಲಕ ಉತ್ತೀರ್ಣರಾಗಿ ಅವರು ಉತ್ತಮ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸುವಂತೆ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸಿದರು ನಂತರ ಯುವ ಕಾಂಗ್ರೆಸ್ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷ ದೇವರಮಳ್ಳೂರು ಎಸ್ ರವಿಕುಮಾರ್ ಮಾತನಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ನೆಚ್ಚಿನ ನಾಯಕರಾದ ಬಿವಿ ರಾಜೀವ್ ಗೌಡರ ಸಹಕಾರದಿಂದ ಶ್ರೀ ಮಳ್ಳೂರಾಂಬ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ರಾಜೀವ್ ಗೌಡ ವಾಲಿಬಾಲ್ ಕಪ್ ಸೀಸನ್ ಒಂದನ್ನು ಆಯೋಜಿಸಲಾಗಿದೆ ಕ್ಷೇತ್ರದ ವಾಲಿಬಾಲ್ ಆಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸುವಂತೆ ಕೋರಿದರು ಈ ಸಂದರ್ಭದಲ್ಲಿ ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮುನಿರಾಜು ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ಚಕ್ರವರ್ತಿ ರಾಜಣ್ಣ ಮುಖಂಡರಾದ ಕಂಪನಿ ದೇವರಾಜು ನಂಜುಂಡಪ್ಪ ಶೇಖರ್ ವಕೀಲ ಸುಬ್ರಮಣಿ ಶ್ರೀರಾಮ್ ರವಿ ಶ್ರೀಕಾಂತ್ ಲಕ್ಷ್ಮೀನಾರಾಯಣ್ ಎಸ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುತ್ತೂರು ವೆಂಕಟೇಶ್ ನಾಗ ನರಸಿಂಹ ಎಂ ನಾಗರಾಜು ಗುಡಿಹಳ್ಳಿ ಯುವ ಮುಖಂಡ ನರೇಂದ್ರ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು ಪುಟ್ವಾಂಜನ್ ಹೋದ್ ಸಾರಿ ರೆಬಲ್ ಆಗಿದ್ದರು ಅವ್ರು ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿದ್ರು ಈ ಸಾರಿ ಅವ್ರನ್ನೂ ಕೂಡ ಎಂ ಪಿ ಚುನಾವಣೆಯಲ್ಲಿ ಜೊತೆ ಕರ್ಕೊಂಡ್ವಿ ಒಟ್ಟಿಗೆ ಅವರು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು ಕರ್ಕೊಂಡಿದ್ದೀವಿ ಹಂಗಾಗಿ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಫಸ್ಟಲ್ಲಿ ವೇದಿಕೆ ಮೇಲೆ ಕೂಡ ನನ್ನ ಹೆಸರು ಹೇಳಿದರು ಆಮೇಲೆ ವಿಚಾರ ಕೂಡ ನಮ್ಮ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದರು ಕುಟುಂಬ ಅಂಜನಪ್ಪ ಕೂಡ ನಮಗೆ ಸಹಾಯ ಮಾಡಿದ್ರು ಅವ್ರನ್ನೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತ ಹೇಳಿದರು ಹಂಗಾಗಿ ನನ್ನ ಹತ್ರ ಕೂಡ ಕ್ಲಿಯರಾಗಿ ಹೇಳಿದ್ದಾರೆ ನಮ್ಮ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಾಗಲಿ ನಮ್ಮ ಮುಖ್ಯಮಂತ್ರಿ ಅವರಾಗಲಿ ಪಕ್ಷಕ್ಕೆ ನಮ್ಮ ಪಕ್ಷಕ್ಕೆ ಇರಲಿ ಕಾಂಗ್ರೆಸ್ ಪಕ್ಷಕ್ಕೆ ಜೆ ಡಿ ಎಸ್ ಅವ್ರು ಇರಲಿ ಇಂಡಿಪೆಂಡೆಂಟ್ ಆಗಿರೋ ಇರಲಿ ಬಿ ಜೆ ಪಿಯವ್ರು ಇರಲಿ ಯಾವುದೇ ಪಕ್ಷದಲ್ಲಿ ಇರೋದವರಾಗಲಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀವಿ ಸೇರ್ಪಡೆ ಆಗ್ತೀವಿ ಕಾಂಗ್ರೆಸ್ ಪಕ್ಷದ ಒಂದು ಪಕ್ಷ ಸಿದ್ಧಾಂತಗಳನ್ನ ಒಪ್ಪಿ ನಾವು ಕೆಲಸ ಮಾಡ್ತೀವಿ ಅನ್ನೋದು ಖಂಡಿತ ಎಲ್ರಿಗೂ ನಾವು ಇನ್ವೈಟ್ ಮಾಡ್ತೀವಿ ಹಂಗಾಗಿ ಅವರು ಕೂಡ ಇಲ್ಲಿ ಸೇರ್ಪಡೆ ಆಗಿದ್ದಾರೆ ಅವರು ಖಂಡಿತ ಒಂದು ಒಳ್ಳೆಯ ಅವಕಾಶಗಳು ಅಂದರೆ ಅವಕಾಶ ಅಂದರೆ ನಮ್ಗೆ ಪಕ್ಷದಲ್ಲಿ ಎಮ್ ಎಲ್ ಸಿಗಳಿರ್ತವೆ ಪಕ್ಷದ ಅಧ್ಯಕ್ಷರುಗಳು ಏನೋ ಬೋರ್ಡ್ ಚೇರ್ಮೆನ್ಸ್ ಇರ್ತವೆ ಅಂಥವ್ರಲ್ಲಿ ಖಂಡಿತ ಯಾವುದ್ರಲ್ಲಿ ಅದರಲ್ಲಿ ಅಕಾಮಿಡೇಟ್ ಅವ್ರು ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ ನಾನು ಕೂಡ ಅವರಿಗೆ ಒಂದು ಪಕ್ಷದಲ್ಲಿ ಒಳ್ಳೆ ಒಂದು ಬೋರ್ಡ್ ಚೇರ್ಮನ್ ಇರ್ಬೋದು ಎಮ್ ಎಲ್ ಸಿ ಆಗ್ಬೋದು ಅಂಥದ್ದು ಏನಾದ್ರು ಅನುಕೂಲ ಬೇಕು ಅಂದರೆ ಪುಟ್ಟರಂಜನಪ್ಪನವ್ರಿಗೆ ನಾನು ಕೂಡ ಡಿ ಕೆಣ್ರಿಗೆ ಹೇಳಿದ್ದೀನಿ ಡಿ ಕೆ ಶಿವಕುಮಾರ್ ಅಣ್ಣವ್ರಿಗೆ ಖಂಡಿತ ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ ಪಕ್ಷದಿಂದ ನನಗೊಂದು ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದಾರೆ ನಾನು ಯಾಕೆಂದರೆ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ತತ್ವ ಸಿದ್ಧಾಂತಗಳಿದ್ದಾವೆ ಯಾರೇ ಅಫಿಷಿಯಲ್ ಕ್ಯಾಂಡಿಡೇಟ್ ಆಗಿರಲಿ ಅವರು ಇನ್ನಾಕ್ಟಿವ್ ಆಗಿದ್ದರೆ ಮಾತ್ರ ಬೇರೆಯವ್ರಿಗೆ ಅವಕಾಶ ಸಿಗುತ್ತೆ ಇಲ್ಲ ಅಂತಂದರೆ ಖಂಡಿತವಾಗಿಯೂ ಪಕ್ಷದಲ್ಲಿ ಆಕ್ಟಿವ್ ಆಗಿರೋಂಥವ್ರು ನಮ್ಮವ್ರು ಯಾರಿದ್ದಾರೆ ಅವ್ರಿಗೆ ಫಸ್ಟ್ ಬಿ ಫಾರಂ ಕೊಡುವಂಥದ್ದು ಪದ್ಧತಿ ಕೂಡ ಹಂಗಾಗಿ ನನಗೂ ಹೇಳಿದ್ದಾರೆ ಪರ್ಸ್ನಲ್ಲಾಗೂ ಹೇಳಿದ್ದಾರೆ ಬರುವಂಥ ಸ್ಥಳೀಯ ಚುನಾವಣೆಗಳಿರ್ಬೋದು ಯಾವುದೇ ಒಂದು ಚುನಾವಣೆಗಳಿರಲಿ ನಿನ್ನ ನೇತೃತ್ವದಲ್ಲಿ ಅದನ್ನು ಎದುರಿಸ್ಬೇಕು ಹೆಚ್ಚಿನ ಸೀಟ್ಗಳು ನಮ್ಮದೇ ಆಗಬೇಕು ಈಗ ಎಕ್ಸಾಂಪಲ್ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಅವಧಿ ಮುಗಿದಿದೆ ಈಗ ಅದು ಕೂಡ ಹತ್ರದಲ್ಲೇ ಸದ್ಯದಲ್ಲೇ ಗ್ರಾಮ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ ಜೆಡ್ ಪಿ ಟಿ ಪಿಗಳು ಇದೆ ಈಗ ನಗರದಲ್ಲಿ ನಗರಸಭಾ ಚುನಾವಣೆಗಳು ಬರ್ತಾ ಇದೆ ಡೈಲಿ ಎಲೆಕ್ಷನ್ಗಳಿದೆ ಇವೆಲ್ಲವನ್ನೂ ನಿನ್ನ ನೇತೃತ್ವದಲ್ಲಿ ನಿರ್ವಹಿಸಬೇಕು ಅಂತ ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಸುಮಾರ್ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ನನಗೆ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆನ ಗಮನದಲ್ಲಿಟ್ಕೊಂಡು ನಿನಗೆ ವರ್ಕ್ ಮಾಡಲೇಬೇಕು ಇದರಲ್ಲಿ ಗೆಲ್ಲಲೇಬೇಕು ಅಂತ ಸ್ಟ್ರಿಕ್ಟ್ಲಿ ನನಗೆ ಒಂದು ಡೈರೆಕ್ಷನ್ಸು ಕೂಡ ಕೊಟ್ಟಿದ್ದಾರೆ ನಾನು ಕೂಡ ಈ ಕ್ವಶನ್ನ ಕೇಳಿದ್ದೀನಿ ಅಣ್ಣ ಪುಟ್ಟ ಅವ್ರಿಗೂ ಕೂಡ ಕೆಲಸ ಮಾಡೋಕ್ಕೆ ಹೇಳಿದರೆ ಮಾಡ್ತಾ ಇದ್ದಾರೆ ಹೆಂಗೆ ಅಂತಂದಾಗ ಅವ್ರು ಹೇಳಿದ್ದಾರೆ ಮುಂದೆ ನಮ್ಮ ಪಕ್ಷದಲ್ಲಿ ಖಂಡಿತ ಅವ್ರಿಗೆ ಅವಕಾಶ ಮಾಡಿಕೊಡೋಣ ಈ ಸಾರಿ ಏನಿದೆಯೋ ಎರಡು ಸಾವಿರದ ಎಂಟಕ್ಕೆ ನೀನೇ ಅಭ್ಯರ್ಥಿ ಖಂಡಿತ ನಿನಗೆ ಟಿಕೆಟ್ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ನಾನು ಚುನಾವಣೆಯಲ್ಲಿ ಕೆಲಸ ಮಾಡೋಕ್ಕೆ ನನ್ನ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಪುಟ್ಟರಂಜನ್ ಅಪ್ಪ ಅವರು ಬಂದಿದ್ದಾರೆ ಅವ್ರಿಗೆ ಅವ್ರನ್ನ ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ ಎಂ ಪಿ ಚುನಾವಣೆಯಲ್ಲೂ ಖಂಡಿತ ಎಮ್ ಎಲ್ ಎಲೆಕ್ಷನ್ಗೂ ಸಪೋರ್ಟ್ ಮಾಡ್ತಾರೆ ಯಾಕಂದ್ರೆ ಪಕ್ಷಕ್ಕೆ ಸೇರಿದ್ದಾರೆ ಮತ್ತೆ ಅವ್ರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡುವಂಥ ಒಂದು ಖಂಡಿತ ಅವಕಾಶ ಇರೋದಿಲ್ಲ ಯಾಕಂತಂದ್ರೆ ಅವರು ಪಕ್ಷಕ್ಕೆ ಬಂದು ಮತ್ತೆ ಹಿಂದೆ ಹೋಗೋಕ್ಕಾಗೋದಿಲ್ಲ ಹಾಗಾಗಿ ಅವರು ಒಟ್ಟಿಗೆ ಇರ್ತಾರೆ ಅವರು ಖಂಡಿತ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆ ಸ್ಥಾನಮಾನಗಳನ್ನ ಕೊಡುವಂಥ ಕೆಲಸ ಪಕ್ಷದ ಅಧ್ಯಕ್ಷರು ಮಾಡ್ತಾರೆ ನಾನು ಕೂಡ ಒಟ್ಟಿಗೆ ಇದ್ದು ಅವ್ರಿಗೆ ಒಳ್ಳೆ ಅವಕಾಶಗಳನ್ನ ಕಲ್ಪಿಸ್ಕೊಡೋದಕ್ಕೆ ನಾನು ಕೂಡ ಸಪೋರ್ಟ್ ಆಗಿರ್ತೀನಿ ನಾವು ಹೇಳಕ್ಕೆ ಇಷ್ಟ ಇವತ್ತು ದೇವರು ಮಳ್ಳೂರು ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಎಲ್ಲ ನಮ್ಮ ಭಕ್ತಾದಿಗಳು ಒಟ್ಟಿಗೆ ನಾವು ಕೂಡ ಭಾಗಿಯಾಗಿದ್ವಿ ಎಲ್ಲ ನಮ್ಮ ಮುಖಂಡರುಗಳು ಜೊತೆಯಲ್ಲಿ ಇವತ್ತು ಬ್ರಹ್ಮರಥೋತ್ಸವದಲ್ಲಿ ಭಾಗಿಯಾಗಿ ವರ್ಷ ವರ್ಷ ಪ್ರತೀತಿಯಂತೆ ಮಳ್ಳೂರಮ್ಮ ದೇವಿಯ ಒಂದು ಸೇವೆಯಲ್ಲಿ ತೊಡಗಿ ಆ ಪೂಜೆ ಸಲ್ಲಿಸಿ ಎಲ್ಲ ನಮ್ಮ ಕೋರಿಕೆಗಳೇನಿದೆಯೋ ಆ ತಾಯಿಯಲ್ಲಿ ಅರಕೆ ರೂಪದಲ್ಲಿ ಸಲ್ಲಿಸಿ ಆ ಅರಿಕೆ ಏನಪ್ಪ ಅಂತಂದರೆ ನಮ್ಮ ಸಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಹೆಚ್ಚಿನ ಜನ ರೈತಾಪಿ ವರ್ಗಣೆ ಕೊಡಿರೋದ್ರಿಂದ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ ಒಳ್ಳೆ ಬೆಳೆ ಆಗಲಿ ಈಗೇನು ಆರ್ಥಿಕವಾಗಿ ಸದೃಢವಾಗಿದ್ದರೆ ಅದು ನೂರು ಪಟ್ಟು ಹೆಚ್ಚಿಗೆ ಆರ್ಥಿಕವಾಗಿ ಸದೃಢವಾಗಿರಲಿ ಅಂತ ತಾಯಿಯಲ್ಲಿ ಮೊರೆ ಇಡ್ತಾ ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಉದ್ಯೋಗಾವಕಾಶಗಳು ದೊರಕಿಸ್ಕೊಂಡಿರುವ ತಾಯಿ ಅಂತ ಕೇಳಿದ್ದೀವಿ ಅದೇ ರೀತಿ ಎಲ್ಲ ವರ್ಗದ ಜನಾಂಗಕ್ಕೂ ಕೂಡ ಆ ತಾಯಿ ಆರ್ಥಿಕವಾಗಿ ಸದೃಢವಾಗಿಟ್ಟು ಒಳ್ಳೆ ಆಯಸ್ಸು ಆರೋಗ್ಯಗಳನ್ನ ಕೊಟ್ಟು ಸುಖ ಶಾಂತಿ ನೆಮ್ಮದಿಗಳನ್ನ ಕೊಡ್ತಾ ಒಳ್ಳೆ ಅಭಿವೃದ್ಧಿಯತ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಮುಂದುವರಿಲಿ ಅಂತ ಆ ತಾಯಿಯಲ್ಲಿ ಮೊರೆ ಇಟ್ಟಿದ್ದೀವಿ ಖಂಡಿತ ಆ ತಾಯಿ ಕೋರಿಕೆಯನ್ನು ಈಡೇರಿಸ್ತಾರೆ ಅನ್ನೋ ನಂಬಿಕೆ ಇದೆ ಅದೇ ರೀತಿ ಮುಂದಿನ ವರ್ಷ ಬಂದು ಆ ತೇರಿಗೆ ಬಾಳೆಹಣ್ಣು ಹಾಕೋದ್ರ ಮುಖಾಂತರ ನಮ್ಮ ಕೋರಿಕೆಗಳನ್ನ ಏನಿದೆಯೋ ಮತ್ತಷ್ಟು ಆ ಕೋರಿಕೆಗಳನ್ನ ತಾಯಿಯಲ್ಲಿ ಇಡ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತೆಲ್ಲ ಯಾವ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿ ಏನೆಲ್ಲ ಕೋರಿಕೆ ಇಟ್ಟಿದ್ದಾರೆ ತಾಯಿ ಹತ್ರ ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಆ ಕೋರಿಕೆಗಳನ್ನ ಈಡೇರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಡ್ತೀವಿ